ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮ ಓಂ ಶಕ್ತಿ ಜಗನ್ಮಾತೆ, ಓಂ ಶಕ್ತಿ ಜಗನ್ಮಾತೆ ಸನ್ನಿಧಿಯಲ್ಲಿ ಇವತ್ತು ನೆರವೇರ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶ್ರೀ ತೇಜಸ್ ಲಿಂಗ ಶಿವಾಚಾರ್ಯ ಸ್ವಾಮಿಗಳು ಬಂದು ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇರೋದಕ್ಕೆ ಅವರ ಗುರುಗಳಿಗೂ ನಮ್ಮ ನಮಸ್ಕರಿಸ್ತಾ ನಾವು ಮತ್ತು ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಪಾದಗಳಿಗೆ ನಮಸ್ಕರಿಸ್ತಾ, ಅವರ ಒಂದು ಏನು ಸಂಘಗಳಿದೆ ಇವತ್ತು, ಆ ಒಕ್ಕೂಟ ಸಂಘಗಳು ನಮ್ಮ ಮಹಿಳೆಯರ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು ಸಂಘ ಸಂಸ್ಥೆಯವರು ಮತ್ತು ಆ ಒಂದು ಕಮಿಟಿಯವರು ಎಲ್ಲರೂ ಸೇರಿ ಕೂಡ ಶತಚಂಡಿಕಾ ಹೋಮ ಮತ್ತು ದುರ್ಗಾ ಹೋಮ ಅಂದ್ರೆ ಅಷ್ಟು ಸಲೀಸಿಲ್ಲ. ಆ ತಾಯಿ ಜಗನ್ಮಾತೆ ಬ್ರಹ್ಮ ವಿಷ್ಣು ಮಹೇಶ್ವರರು ಸಂಹಾರ ಮಾಡದೇ ಇರ್ತಕ್ಕಂಥ ರಾಕ್ಷಸನ್ನ ಆ ತಾಯಿನೇ ಮಾಡೋದು ದುರ್ಗಾದೇವಿ. ಇವತ್ತು ಅಂತ ಒಂದು ಕಾರ್ಯಕ್ರಮ ಒಂದು ಮುಳಬಾಗಿಲು ತಾಲೂಕಿನಲ್ಲಿ ಒಂದು ಓಂ ಶಕ್ತಿ ದೇವಸ್ಥಾನದಲ್ಲಿ ನಡೆಸ್ತಾ ಇದ್ದಾರೆ. ಇದಕ್ಕೆ ಪೂರ್ವಕ ಯಾರ್ಯಾರು ವ್ಯವಸ್ಥಾಪಕರಿದ್ದಾರೆ ಅವ್ರಿಗೆಲ್ಲರೂ ಕೂಡ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತು ಇದರಲ್ಲಿ ಹೆಚ್ಚಾಗಿ ನಮ್ಮ ಜಮ್ಮಪಲ್ಲಿ ಕೃಷ್ಣ ಅವರು ಈ ಕಾರ್ಯಕ್ರಮವನ್ನು ನೇತೃತ್ವ ವಹಿಸಿ ಎಲ್ಲರನ್ನು ಕರೆದು ಮಾಡ್ತಿರ್ತ ಅವ್ರಿಗೂ ಅವ್ರ ಕುಟುಂಬದವ್ರಿಗೂ ಒಳ್ಳೇದಾಗಲಿ. ಮತ್ತು ನನ್ನ ಜೊತೆಯಲ್ಲಿ ಬಂದಿದ್ದಕ್ಕ ಸ್ನೇಹಿತರು, ನನ್ನ ಸಹೋದರರಾದಂಥ ರಾಜೇಂದ್ರ ಗೌಡ್ರೆ ಮತ್ತು ಸರ್ವಜ್ಞ ಗೌಡ್ರೆ ಮತ್ತು ಅವರು ಪ್ರಕಾಶ್ ಆಚಾರ್ಯವರೇ ಮತ್ತು ಮ್ಯಾಂಗೋ ಮಾಜಿ ಅಧ್ಯಕ್ಷರಾದಂಥ ನಮ್ಮ ಸಹೋದರರಾದಂಥ ವಾಸು ಅವರೇ ಮತ್ತು ಗುಜ್ಜನಹಳ್ಳಿ ದರಖಾಸ್ತು ಕಮಿಟಿ ಸದಸ್ಯರಾದಂಥ ಮಂಜುನಾಥ್ ಅವರೇ ಮತ್ತು ರಾಜ್ಯದ ಜಿಲ್ಲಾ ಕಾಂಗ್ರೆಸ್ ಸದಸ್ಯರಾದಂಥ ನಮ್ಮ ಸಹೋದರರಾದಂಥ ಕಾರ್ಗಿಲ್ ವೆಂಕಟೇಶ್ ಅವರೇ ಮತ್ತು ರಾಜಶೇಖರ್ ಅವರೇ ಮತ್ತು ಮಾಜಿ ತಾಲೂಕು ಸಮಿತಿ ಅಧ್ಯಕ್ಷರಾದಂಥ ವೆಂಕಟಗೌಡಪ್ಪನವರೇ, APMC ಮಾಜಿ ಅಧ್ಯಕ್ಷರಾದಂಥ ವೆಂಕಟೇಶ್ ಅವರೇ ಮತ್ತು ಮಾರ್ಕೊಂಡಪ್ಪನವರೇ, ಎಲ್ಲರೂ ಮತ್ತು ಸ್ವಾಮಿಗಳು, ಕಾರ್ಯಕ್ರಮ ನಡೀತಕ್ಕಂಥ ನಮ್ಮ ರಾಮಮೂರ್ತಿ ಸ್ವಾಮಿಗಳೇ, ಎಲ್ಲರೂ ಕೂಡ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲರಿಗೂ ಕೂಡ ನಮ್ಮ ಚಂದ್ರರಾಯಪ್ಪನವರೇ, ಎಲ್ಲರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮ ಲೋಕ ಕಲ್ಯಾಣಾತ್ಮಕವಾಗಿ ಮಾಡ್ತಿರ್ತಕ್ಕಂಥ ಕಾರ್ಯಕ್ರಮ. ಇದೇನು ಸ್ವಂತಕ್ಕೆ ಯಾರೂ ಇಲ್ಲ. ಆ ಧರ್ಮಸ್ಥಳದ ಒಂದು ಶ್ರೀ ಕ್ಷೇತ್ರದ ಮಹಿಳೆಯರು ಮತ್ತು ಆ ಒಕ್ಕೂಟದ ಅವರ ಅಧ್ಯಕ್ಷ ಎಲ್ಲರೂ ಸೇರಿ ಮಾಡ್ತಕ್ಕಂಥದ್ದು ಲೋಕ ಕಲ್ಯಾಣ ಅಂತ. ಈ ಲೋಕ ಕಲ್ಯಾಣಾರ್ಥವಾಗಿ ಮಾಡ್ತಕ್ಕಂಥ ಕಾರ್ಯಕ್ರಮ ಒಳ್ಳೆ ಮಳೆ, ಒಳ್ಳೆ ಬೆಳೆ, ಒಳ್ಳೆ ಆಯುರ ಆರೋಗ್ಯ ಜನಕ್ಕೆ ಮತ್ತು ಶ್ರದ್ಧಾ ಭಕ್ತಿ ಉತ್ತಮವಾಗಿ ಅವರಲ್ಲಿ ಅಳವಡಿಸಲಿ ಅಂತೇಳಿ ಎಲ್ಲರನ್ನೂ ಕೂಡ ನಾನು ಈ ಕಾಮ ಒಂದು ದೇವ್ರನ್ನ, ಭಗವಂತನ, ಆ ಜಗನ್ಮಾತೆಯನ್ನು ನಾನು ಮತ್ತು ಆ ಒಂದು ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ನಾನು ಬೇಡ್ಕೊಂಡು ನಾನು ನಾಲ್ಕು ಮಾತು ಮಾತಾಡಿದ್ದಕ್ಕೆ ನಾನು ಧರ್ಮಸ್ಥಳ ಸ್ವಾಮೀಜಿಗೂ ಈ ಗುರುಗಳಿಗೂ ನಾನು ವಂದಿಸಿ ನನ್ನ ಮಾತು ಮುಕ್ತಾಯ.
ಚಂಡಿಕಾ ಹೋಮ, ಸಾಮೂಹಿಕ ದುರ್ಗಾ ಪೂಜಾ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಮ್ಮ ಮುಳಬಾಗಿಲು ತಾಲೂಕಿನ ಈ ಜಮ್ನಹಳ್ಳಿ ಗೇಟ್ ಬಳಿ ಇರ್ತಕ್ಕಂಥ ಓಂ ಶಕ್ತಿ ದೇವಸ್ಥಾನದಲ್ಲಿ ನಡೀತಾ ಇರೋದು ನಮ್ಮ ನಿಮ್ಮೆಲ್ಲರ ತಾಲೂಕಿನ ಜನತೆಯ ಒಂದು ಭಾಗ್ಯ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಮೊಟ್ಟ ಮೊದಲ ಬಾರಿಗೆ ತಾವೆಲ್ಲರೂ ಬೆಳಗಿನ ಜಾವದಿಂದ ಅನೇಕ ಭಕ್ತಾದಿಗಳು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಲೂಕಿನ ಜನತೆಗೆ, ಜಿಲ್ಲೆಯ ಜನತೆಗೆ, ರಾಜ್ಯದ ಜನತೆಗೆ ಒಳ್ಳೇದಾಗಬೇಕು ಅಂತ ಒಂದು ಶ್ರದ್ಧಾ ಭಕ್ತಿಯಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರೆ ನಿಮಗೆ ಮೊಟ್ಟ ಮೊದಲ ಬಾರಿಗೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಗಲಾಪುರ ಸಿಂಹಾಸನ ಸಂಸ್ಥಾನ ಮಠದ ತೇಜಸ್ ಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೆ ಅವರ ಪಾದಗಳನ್ನು ವಂದಿಸ್ತಾ, ಅನೇಕ ಮತ್ತೆ ಇದೇ ಕಾರ್ಯಕ್ರಮದಲ್ಲಿ ಮಾಜಿ ಇಂಧನ ಜೈವಿಕ ರಾಜ್ಯ ಉಪಾಧ್ಯಕ್ಷರಾದ ರಾಮಲಿಂಗ ರೆಡ್ಡಿ ಅವರು, ಮತ್ತೆ ಮಾಜಿ ಮಾವು ರಾಜ್ಯಾಧ್ಯಕ್ಷರಾದ ವಾಸುದೇವ್ ಅವರು, ನಮ್ಮ ಮುನ್ನಳ್ಳಿ ಮಂಜು ಕಾರ್ಗಿಲ್ ಅವರು, ಮತ್ತೆ ಮತ್ತೆ ರಾಜಶೇಖರ್ ಅವರು, ಮತ್ತೆ ಸರೋಜ್ ಗೌಡರು, ಮತ್ತೆ ಜಿಲ್ಲಾ ಯೋಜನೆ ನಿರ್ದೇಶಕರಾದಂಥ ಶಿವಾಚಾರ್ಯ ಅವರು, ಮತ್ತೆ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷ ವೆಂಕಟರಮಣ ಅವರು, ಮಾಜಿ ಎಪಿಎಂಸಿ ಅಧ್ಯಕ್ಷ ವೆಂಕಟೇಶ್ ಅವರು, ನಮ್ಮ ಅನೇಕ ಮುಖಂಡರು ಈ ವೇದಿಕೆ ಮೇಲೆ ಹಾಸನಾಗಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ ಹೇಳ್ತಾ, ಇಂತಹ ಒಂದು ಕಾರ್ಯಕ್ರಮಗಳು ನಮ್ಮ ರಾಜ್ಯದಲ್ಲಿ ನಮಗೆ ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸಂಸ್ಥಾಪನೆ ಸಂಸ್ಥೆಯಿಂದ ಆಗ್ತಾ ಇರುವಂತಹ ಕಾರ್ಯಕ್ರಮಗಳು ಇದು ನಮಗೊಂಥರ ಕರ್ನಾಟಕ ರಾಜ್ಯಕ್ಕೆ ಒಂದು ಅದೃಷ್ಟ ಇದ್ದಾಗೆ. ಇದು ಬೇರೆ ರಾಜ್ಯಗಳಿಗೆ ಈ ಒಂದು ಅವಕಾಶ ಇಲ್ಲ. ನಮ್ಮ ವೀರೇಂದ್ರ ಹೆಗ್ಗಡೆ ಸ್ವಾಮೀಜಿಗಳು ಈ ಒಂದು ಅವ್ರದೇ ಆದಂತ ಒಂದು ಸರ್ಕಾರವನ್ನು ರಚಿಸಿ, ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇದ್ರೂ ಇಲ್ಲಿ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಒಂದು ಅವ್ರದೇ ಆದಂತ ಒಂದು ಸರ್ಕಾರ ನಮ್ಮ ರಾಜ್ಯದಲ್ಲಿ ನಮ್ಗೆ ಸಿಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಅನೇಕ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು ಬಿಟ್ಟು ಅವರದೇ ಆದಂತ ಒಂದು ಸೌಲಭ್ಯಗಳು ಕೊಡ್ತಾ ಇರ್ತಕ್ಕಂಥ ಒಂದು ವಿವಿಧ ಶೈಲಿಯಲ್ಲಿ ಕೊಡ್ತಾ ಇರ್ತಕ್ಕಂಥ ಅವರು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು. ಅದರಲ್ಲಿ ಬಹುಮುಖ್ಯವಾಗಿ ಮಹಿಳಾ ಸಬಲೀಕರಣ ಅಂತ ಅವರು ಅದೊಂದು ದೊಡ್ಡ ಒಂದು ಯೋಜನೆ ಮಾಡಿ ಮಹಿಳೆ ಸಬಲೀಕರಣ ಆದ್ರೆ ಅವ್ರ ಕುಟುಂಬ ಚೆನ್ನಾಗಿರುತ್ತೆ ಅಂತ ಒಂದು ಒಳ್ಳೆ ಉದ್ದೇಶದಿಂದ ಮಾಡಿದ್ದಾರೆ. ಅದರ ಜೊತೆಗೆ ಅನೇಕ ದೇವಸ್ಥಾನಗಳು, ಡೈರಿ ಕಟ್ಟಡಗಳು, ಅನೇಕ ಒಂದು ಸಂಘ ಸಂಸ್ಥೆಗಳ ಸಮಾಜ ಸೇವೆ ಅವ್ರದೇ ಆದಂತ ವಿವಿಧ ರೀತಿಯಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬಂದು ನಮ್ಮ ತಾಲೂಕಿನ ಜನತೆಗೆ ಒಳ್ಳೇದಾಗಬೇಕು, ಜಿಲ್ಲೆ ಜನತೆಗೆ ಒಳ್ಳೇದಾಗಬೇಕು, ರಾಜ್ಯದ ಜನತೆಗೆ ಒಳ್ಳೇದಾಗಬೇಕು ಅಂತ ಅವರು ಒಂದು ನಮಗೆ ಅವರದೇ ಆದಂತ ಒಂದು ಸೇವೆ ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು ಹೇಳ್ತಾ, ಈ ಒಂದು ಕಾರ್ಯಕ್ರಮ ಇವತ್ತ ಈ ಪೂಜೆ ಕಾರ್ಯಕ್ರಮ ಸುಮಾರು ಈ ನಮ್ಮ ಜಮ್ನಹಳ್ಳಿ ಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ನೀವು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಈ ಪೂಜಾ ಕಾರ್ಯಕ್ರಮದ ಎಲ್ಲ ಆಯೋಜಕರಿಗೂ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತ ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನಮಸ್ಕರಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ನಿಮ್ ಜೊತೆ ಮಾತಾಡೋಕೆ ಅವಕಾಶ ಕೊಟ್ಟು ನಮ್ಗೆಲ್ಲರಿಗೂ ನಾನು ಮಾತಾಡ್ತೀನಿ.